ಸರ್ಕಾರಕ್ಕೂ ಬೇಜವಾಬ್ದಾರಿ. ನಮ್ಮ ಲ್ಯಾಂಡ್ ಅಕ್ವಿಸೇಷನ್ ಆಫೀಸರ್ಗಳಾಗಲಿ, ನಮ್ಮ BBMP AWಗಳಾಗಲಿ, SRಗಳಾಗಲಿ ತುಂಬ ಬೇಜವಾಬ್ದಾರಿ ಇರ್ತಾರೆ. ಅವ್ರಿಗೇನು ಸಾರ್ವಜನಿಕರು ಹೇಗೆ ಬೇಕಾದ್ರೂ ಬಿದ್ದು ಸಾಯ್ಲಿ, ಅವ್ರಿಗೆ ಮಾತ್ರ ಕೋಟಿ ಕೋಟಿ ಲೂಟಿ ಆಗಬೇಕು, ಕಂತೆ ಕಂತೆ ಲಂಚ ಹೋಗ್ಬೇಕಷ್ಟೇನೆ, ಕಂತೆ ಕಂತೆ ಲಂಚ ಹೋಗ್ಬೇಕಷ್ಟೇನೆ. ಎಷ್ಟು ಲೋಫರ್ಗಳಿದ್ದಾರೆ ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ.
ಹೌದು ಹೌದು ಸರಿ.
ಇವತ್ತು ನಮ್ಮ ಗ್ರಾಹಕರು ಇವತ್ತು ಮನೆ ಬೀದಿ ಬಿಟ್ಟು ಬೀದಿ ಪಾಲಾಗಿದ್ದಾರೆ. ಒಳ್ಳೊಳ್ಳೆ ಮನೆಗಳು ಎಲ್ಲ 1.5 ಕೋಟಿ 2 ಕೋಟಿ ಕೊಟ್ಟು ಮನೆ ತಗೊಂಡವ್ರೆ, ಇವತ್ತು ಬೀದಿ ಪಾಲಾಗಿದ್ದಾರೆ.
ಸ್ನೇಹಿತರೆ, ದಿನೇ ದಿನೇ ಬೆಂಗಳೂರು ಬೆಳೀತಾ ಇದೆ. ಅದೇ ತಕ್ಕನಾಗೆ ಬೆಂಗಳೂರಲ್ಲಿ ಜನಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ, ಅಭಿವೃದ್ಧಿನೂ ಆಗ್ತಾ ಇದೆ. ಸೊ ಒಂದು ಕಡೆ ಅಭಿವೃದ್ಧಿ ನಡೆಯುತ್ತೆ, ಆದರೆ ಒಂದು ಕಡೆ ಅನ್ಯಾಯ ಆಗುತ್ತೆ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದರೆ, ಸೊ ಇಲ್ಲಿ ನೋಡ್ಬೋದು, ಎಲ್ಲ ಕಡೆ ಆಲ್ರೆಡಿ ಸುದ್ದಿ ಆಗ್ತಿದೆ. ಬೆಂಗಳೂರಿನಲ್ಲಿ ಒಂದು peripheral ring road ಬರ್ತಾ ಇದೆ. ಅದರಲ್ಲಿ 50,000ಕ್ಕೂ ಹೆಚ್ಚು ಮನೆಗಳು ಹೋಗ್ತಾ ಇದೆ ಮತ್ತು ಲಕ್ಷಾಂತರ ಜನ ಬೀದಿಗೆ ಬರ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿ ನೀವು ಆಲ್ರೆಡಿ ಕೇಳಿದರೆ. ಅದೇ ವಿಷಯದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ನಮ್ಮ ಜೊತೆ ಲಾಯರ್ ಪುಟ್ಟೇಗೌಡರು ಇದ್ದಾರೆ. ಸೊ ಅವರ ಹತ್ರ ಕಾನೂನು ಪ್ರಕಾರ ಏನೆಲ್ಲ ಆಗುತ್ತೆ, ಏನೆಲ್ಲ ಅನ್ಯಾಯ ಆಗ್ತಿದೆ, ಏನು ಮಾಡ್ಬೋದಿತ್ತು, ಎಲ್ಲವನ್ನೂ ನಾವು ಚರ್ಚೆ ಮಾಡೋಣ. ಸರ್ ನಮಸ್ತೆ.
ನಮಸ್ತೆ
ಸರ್, ಆ್ಯಕ್ಚುಲಿ ನಿಮಗೆ ಗೊತ್ತಿರೋ ವಿಚಾರ, ಯಾಕೆಂದರೆ ಒಂದು ಕಡೆ ಅಭಿವೃದ್ಧಿ ನಡೀತಾ ಇದೆ, ಓಕೆ, ಅದನ್ನು ಅಕ್ಸೆಪ್ಟ್ ಮಾಡ್ತೀವಿ. ಆದರೆ ಇನ್ನೊಂದು ಕಡೆ ಅನ್ಯಾಯನೂ ನಡೀತಾ ಇದೆ. ಸೊ ಏನು ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ನೋಡಿ, ಇವತ್ತು ಕರ್ನಾಟಕ ಸರ್ಕಾರ ನಮ್ಮ ಬೆಂಗಳೂರು ಹೃದಯ ಭಾಗದಲ್ಲಿ ಏನು peripheral ring road ಅನ್ನೋ ಒಂದು ಸಾರ್ವಜನಿಕ ರಸ್ತೆಯನ್ನು ಮಾಡ್ತಾ ಇದ್ದಾರೆ. ಅದು ನಮ್ಮ ಸಾರ್ವಜನಿಕರಿಗೆ, ನಮ್ಮ ಹೃದಯ ಭಾಗದಲ್ಲಿ ಓಡಾಡುವಂಥ ಗ್ರಾಹಕರಿಗೆ, ರಸ್ತೆಯಲ್ಲಿ ಸಂಚಾರ ಮಾಡುವಂಥವ್ರಿಗೆ ತುಂಬ ಉಪಯೋಗ ಆಗಿದೆ, ಸತ್ಯ ಇದು. ಆದರೆ ಇದರಲ್ಲಿ ಸಾವಿರಾರು ಜನಗಳಿಗೆ ಇವತ್ತು ಅನ್ಯಾಯ ಆಗ್ತಿದೆ. ಇದನ್ನು ಸರ್ಕಾರ ಯಾಕೆ ಮನಗಾಣ್ತಾ ಇಲ್ಲ? ನೋಡಿ, ಇವತ್ತು ಈ ಭಾಗದಲ್ಲಿ ಏನು ತಾವೆಲ್ಲ ನೋಡ್ತಾ ಇದ್ದೀರಾ, ನಮ್ಮಲ್ಲಿ ವಾಹನ ಸಂಚಾರ ದಟ್ಟಣೆ ನೀಗುತ್ತೆ, ಸಾರ್ವಜನಿಕರು ಓಡಾಡೋದಕ್ಕೆ ಟ್ರಾಫಿಕ್ ಫ್ರೀ ರೋಡ್ ಆಗುತ್ತೆ ಅನ್ನೋ ಒಂದು ಒಳ್ಳೆಯ ಕಾನ್ಸೆಪ್ಟ್ನೊಂದಿಗೆ ಕರ್ನಾಟಕ ಸರ್ಕಾರ 2006-7ನೇ ಸಾಲಿನಲ್ಲಿ ನೋಟಿಫಿಕೇಷನ್ನ ಮಾಡಿದೆ. ಅವತ್ತು ನಮ್ಮ ಕರ್ನಾಟಕ ಲ್ಯಾಂಡ್ ಏನು ಅಕ್ವಿಸಿಷನ್ ಆಫೀಸರ್ ಇರ್ತಾರೆ, ನಮ್ಮ ಬೆಂಗಳೂರು ವಲಯದಲ್ಲಿ ಏನು ಒಂದು 74ರಿಂದ 74 ಕಿಲೋಮೀಟ್ರ್ ಅಂತ ಅಪ್ರಾಕ್ಸಿಮೇಟ್ ಒಂದು ರಿಂಗ್ ರೋಡನ್ನು ಮಾಡ್ತಿದ್ದಾರೆ. ಇವತ್ತು ಈ ಒಂದು ಭಾಗಗಳಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಅವತ್ತಿದ್ದಂಥವನು ದನ ಕಾಯಕ್ಕೇನಾದ್ರು ಹೋಗಿದ್ರ ಅವರು? ಇವತ್ತು ಸಮಸ್ಯೆ ಏನಾಗಿದೆ ನೋಡಿ, 2006-7ನೇ ಸಾಲಿನಲ್ಲಿ ಈ ಒಂದು ಪೆರಿಫೆರಲ್ ರಿಂಗ್ ರೋಡ್ಗೆ ಸಂಬಂಧಪಟ್ಟಂತೆ ಯಾವ ಯಾವ ಊರಿನಲ್ಲಿ ಯಾವ ಯಾವ ಸರ್ವೆ ನಂಬರ್ಗಳಲ್ಲಿ ಎಷ್ಟು ಎಕರೆ ಜಾಗವನ್ನು ಅಕ್ವಿಸೇಷನ್ ಮಾಡ್ಕೊಂಡಿದ್ದಾರೆ, ಆ ಅಕ್ವಿಸೇಷನ್ ಆದಂಥ ಜಾಗವನ್ನು ಇವ್ರು ಏನು ಮಾಡಬೇಕಿತ್ತು?
ಮಾರ್ಕ್ ಮಾಡಬೇಕಿದೆ.
ನಮ್ಮಲ್ಲಿ BBMP ಆಫೀಸಲ್ಲಿ ಬ್ಲ್ಯಾಕ್ ಮಾಡಬೇಕಿತ್ತು, ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಬ್ಲ್ಯಾಕ್ ಮಾಡಬೇಕಿತ್ತು.
ಹೌದು ಹೌದು.
ಆ ಸಂಬಂಧಪಟ್ಟ ಸಬ್ ರಿಜಿಸ್ಟ್ರೇಷನ್ ಆಫೀಸಲ್ಲಿ ಈ ಒಂದು ಸರ್ವೆ ನಂಬರಿನ ಯಾವುದೇ ವಹಿವಾಟುಗಳು ಬಂದಂಥ ಸಂದರ್ಭದಲ್ಲಿ ಟ್ರಾನ್ಸ್ಫರೇಷನ್, ಸೇಲ್ ಅಗ್ರಿಮೆಂಟು, GPA ಮತ್ತೊಂದು ಮಗದೊಂದು ಮಾರಾಟ ಮಾಡುವಂಥ ಹಕ್ಕುಗಳನ್ನು ತಡೆ ಹಿಡಿಯುವಂಥ ಕೆಲಸವನ್ನು ಮಾಡಬೇಕಿತ್ತು.
ಬಟ್ ಅವ್ರು ಇವ್ರು ಮಾಡಿರೋದೇನು?
ಸರ್, ಇವಾಗ ನೀವು ಹೇಳಿದ್ರಿ, ಈಗ ನೀವು ಆ ಥರ ಹಿಡಿದಿದ್ರೆ ಇವತ್ತು ಯಾರಿಗೂ ಅನ್ಯಾಯ ಆಗ್ತಿರ್ಲಿಲ್ಲ.
ಹೌದು,
ಈಗ ನೋಡಿ, ಅದನ್ನ ನೋಟಿಸ್ ಕೊಟ್ಟರು, 2006ರಲ್ಲಿ ಕೊಟ್ಟರು, 2007ರಲ್ಲಿ ಕೊಟ್ಟರು ಅಂತ ಹೇಳ್ತಾರೆ. ಸೊ ನೋಟಿಸ್ ಕೊಟ್ಟರು, ಆ ರೈತರಿಗೆ ನೋಟಿಸ್ ಹೋಗಿರುತ್ತೆ, ನೋಟಿಸ್ ಇದ್ದೂ ಮಾರಿರ್ತಾರಲ್ಲ ರೈತರು. ಸೊ ಅವ್ರದ್ದು ಇಲ್ಲಿ ತಪ್ಪು ಅಂತ ಅನ್ಬೋದು. ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ತಪ್ಪು ಕೆಲಸ, ಅವ್ರಿಗೆ ನೋಟಿಸ್ ಬಂದಿರುತ್ತೆ, ನೋಟಿಸ್ ಬಂದ್ರು ಮಾರ್ತಾರೆ, ದುಡ್ಡು ಬರುತ್ತೆ, ಮತ್ತೆ ಸರ್ಕಾರದಿಂದ ದುಡ್ಡು ಬರುತ್ತೆ. ಯಾಕಂದ್ರೆ ಅವ್ರ ಪಾಣಿ ಇದ್ರೆ ದುಡ್ಡು ಬಂದೇ ಬರುತ್ತೆ. ಸೊ ಅವ್ರು ಮಾಡಿರ್ತಕ್ಕಂಥ ಕೆಲಸ ಇವತ್ತು ಲಕ್ಷಾಂತರ ಜನ ಬೀದಿ ಬರ್ತಾ ಇದ್ದಾರೆ. ಸೊ ಈ ಲಕ್ಷಾಂತರ ಜನ ಬದುಕು ಕಟ್ಟಿಕೊಂಡಿರ್ತಕ್ಕಂಥ ಬದುಕು ಕಸಿದು ಹೋಗ್ತಾ ಇದೆ. ಯಾಕಂದ್ರೆ ಒಂದು ಮನೆ ಕಟ್ಟೋ ಸುಲಭ ಅಲ್ಲ ಸರ್ ಬೆಂಗಳೂರಿನಲ್ಲಿ.
ಹೌದು,
ಕಷ್ಟಪಟ್ಟು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಸೈಟ್ ತೊಗೊಂಡು, ಕೋಟ್ಯಾಂತರ ರೂಪಾಯಿ ಸಾಲ ತೊಗೊಂಡು, ಲೋನ್ ತೊಗೊಂಡು ಮನೆ ಕಟ್ಟಿರ್ತಾರೆ. ಸೊ ಅವರು ಆ ಲೋನ್ ಹೋಯ್ತು ಅಂತಂದ್ರೆ ಅವ್ರ ಬದುಕೆ ಲೈಫಲ್ಲಿ ದುಡ್ದಿದ್ದಂಥ ದುಡ್ಡೇ ಹಾಳಾಗೋಯ್ತು. ಸೊ ಇಂಥ ಸಾವಿರಾರು ಜನ, ಲಕ್ಷಾಂತರ ಜನ ಬದುಕನ್ನ ಹಾಳು ಮಾಡಿದಂತಹ ಈ ಲ್ಯಾಂಡ್ ಓನರ್ಗಳು ಇರ್ತಾರಲ್ಲ ಅಥವಾ ಲ್ಯಾಂಡ್ ಡೆವಲಪರ್ಗಳು ಇರ್ತಾರಲ್ಲ, ಇವ್ರಿಗೇನು ಕಾನೂನು ಶಿಕ್ಷೆ ಆಗೋದಿಲ್ವಾ?
ಖಂಡಿತ ಇದೆ. ನೋಡಿ, ಇವತ್ತು ಅದನ್ನೇ ನಾನು ಹೇಳೋದಕ್ಕೆ ಬಂದಿದ್ದೀನಿ. ಈಗ ಏನು ಸರ್ವೆ ನಂಬರ್ ಆಲ್ರೆಡಿ ಅಕ್ವಿಸೇಷನ್ ಆಗಿತ್ತಲ್ಲ, ಆ ಲ್ಯಾಂಡ್ ಲಾರ್ಡ್ಗಳು ಏನು ಮಾಡಿದ್ದಾರೆ, ಯಾವುದೋ ರಿಯಲ್ ಎಸ್ಟೇಟ್ ಡೆವಲಪರ್ಸ್ಗೆ ಜಾಗವನ್ನು ಮಾರಿಬಿಟ್ಟಿದ್ದಾರೆ ಮತ್ತು ಅಗ್ರಿಮೆಂಟ್ಗಳನ್ನು ಕೊಟ್ಬಿಟ್ಟಿದ್ದಾರೆ. ಲೇಔಟನ್ನು ಎಸ್ಟಾಬ್ಲಿಷ್ಮೆಂಟ್ ಆಗಿಬಿಟ್ಟಿದೆ ಆಲ್ರೆಡಿ. ಅದರಲ್ಲಿ ಏನಾಗುತ್ತೆ, ಈಗ ಒಂದು 5 ಎಕರೆನಲ್ಲಿ ಒಂದು 100 ಸೈಟ್ ಆಗುತ್ತೆ. 100 ಸೈಟನ್ನು ಸಹ ಮಾರಿಬಿಟ್ಟಿದ್ದಾರೆ. ಈಗ 100 ಜನ ಗ್ರಾಹಕರು ನಮ್ಮ ಈ ಭಾಗದಲ್ಲಿ, ನಾನು ಹೇಳ್ತಾ ಇರೋದು ಈ ಭಾಗದಲ್ಲಿ ಒಂದು 100 ನಮ್ಮ ಗ್ರಾಹಕರು, ನಮ್ಮ ಲೋಕಲ್ಸ್ ಒಂದು 100 ಜನ ಸೈಟ್ ತೊಗೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ 40 ಲಕ್ಷ 60 ಲಕ್ಷ ಸೈಟ್ಸ್ಗಳು.
ಹೌದು.
ಈಗ ಸೈಟ್ಗಳು ತೊಗೊಂಡ್ರು, ಮನೆಗಳನ್ನು ಕಟ್ಕೊಂಡ್ರು, ಮನೆಗೆ BBMP ಕಡೆಯಿಂದ ರಸ್ತೆ ಬಂದಿದೆ, ನೀರು ಬಂದಿದೆ, KEB ಕಡೆಯಿಂದ ಕರೆಂಟ್ ಬಂದಿದೆ. ಈಗ ಇವನ್ನೆಲ್ಲ ಅವರು ವ್ಯವಸ್ಥಿತವಾಗಿ ತಡೆ ಹಿಡ್ದಿದ್ರೆ ಯಾವ ಸಾರ್ವಜನಿಕರು ನೋವು ಉಂಟಾಗ್ತಿರ್ಲಿಲ್ಲ. ಇವತ್ತು ಕೋಟಿ ಕೋಟಿ ಕೊಟ್ಟು ಸೈಟನ್ನು ತೊಗೊಂಡ್ರು, ಬಂಡವಾಳ ಹಾಕಿ ಮನೆಗಳನ್ನು ತೊಗೊಂಡ್ರು, ಎಲ್ಲ ಸೈಟನ್ನು ತೊಗೊಂಡು ಮನೆ ಕಟ್ಟಿದಾರಲ್ಲ, ಎಲ್ಲರಿಗೂ ಲೋನು ಸಹ ಆಗಿದೆ.
ಹೌದು
ನಮ್ಮ ಸಾರ್ವಜನಿಕರಿಗೆ ಏನಾಗ್ಬಿಡುತ್ತೆ ಅಂದರೆ, ಸೈಟು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀನಿ, ಬ್ಯಾಂಕಲ್ಲಿ ಲೋನ್ ಆದ ಕೂಡಲೇ ಡಾಕ್ಯುಮೆಂಟ್ ಜೆನ್ಯೂನ್ ಅನ್ಕೋತಾರೆ. ಇವತ್ತು ಲೋನಲ್ಲಿರುವಂಥ ಮನೆಗಳನ್ನು ಒಡೆದಾಕ್ತಿದಾರಲ್ಲ, ಬ್ಯಾಂಕ್ ಅವ್ರು ಲೋನನ್ನು ಕೊಟ್ಟಿದ್ದಾರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ? ಇದನ್ನು ನಾವು ಬ್ಯಾಂಕು ಲೋನ್ ಕೊಟ್ಟಕ್ಕೆ ಸರಿಯಾದ ದಾಖಲಾತಿಗಳು ಅಂತ ನಾವು ಕಂಡುಹಿಡ್ಕೊಳ್ಳೋದಕ್ಕಾಗತ್ತಾ?
ಹೌದು ಸರಿ,
ಇವತ್ತು ನಮ್ಮ ಗ್ರಾಹಕರು ಇವತ್ತು ಮನೆ ಬೀದಿ ಬಿಟ್ಟು ಬೀದಿ ಪಾಲಾಗಿದ್ದಾರೆ. ಒಳ್ಳೊಳ್ಳೆ ಮನೆಗಳು ಎಲ್ಲ 1.5 ಕೋಟಿ 2 ಕೋಟಿ ಕೊಟ್ಟು ಮನೆ ತಗೊಂಡವ್ರೆ, ಇವತ್ತು ಬೀದಿ ಪಾಲಾಗಿದ್ದಾರೆ. ನಮ್ಮಲ್ಲಿ ಲ್ಯಾಂಡ್ ಅಕ್ವಿಸೇಷನ್ ಆಫೀಸರ್ ಯಾವುದೇ ಆಗಲಿ, ಇನ್ನು ಫ್ಯೂಚರಲ್ಲಿ, ನೆಕ್ಸ್ಟ್ ಫ್ಯೂಚರಲ್ಲಿ ಒಂದು ಯಾವುದೇ ಒಂದು ಉದ್ದೇಶ ಬರೀದು ಯಾವುದೋ ಒಂದು ಲೇಔಟ್ ಮಾಡ್ತಾರೆ, BD acquisition ಆಗ್ತದೆ, ಹೌಸಿಂಗ್ ಬೋರ್ಡ್ಗೆ ಅಕ್ವಿಸೇಷನ್ ಆಗ್ತದೆ, ಮತ್ತೊಂದು ಮಗದೊಂದು ಯಾವುದಕ್ಕೆ ಆಗಲಿ KIADB acquisition ಆಗ್ತದೆ. ಈ ಲ್ಯಾಂಡ್ ಅಕ್ವಿಸೇಷನ್ ಆಫೀಸರ್ಗಳು ಏನು ಮಾಡಬೇಕಾಗ್ತದೆ ಅಂದರೆ, ಮೊದಲು ಯಾವ ಊರಿನ ಸರ್ವೆ ನಂಬರ್ಗಳಲ್ಲಿ ನಮಗೆ ಅಲಾಟ್ಮೆಂಟ್ ಆಗಿದೆ ಅದನ್ನು ಬ್ಲ್ಯಾಕ್ ಮಾಡಬೇಕು ಮೊದಲು. ನಮ್ಮ ಸಬ್ ರಿಜಿಸ್ಟರ್ ಆಫೀಸಲ್ಲಿ, BBMP ಪಂಚಾಯತ್ಗಳಲ್ಲಿ ಅದನ್ನು ಬ್ಲ್ಯಾಕ್ ಮಾಡಿ, ಇವು ಯಾವುದೇ ಕಾರಣಕ್ಕೂ ಯಾರೇ ಹೆಸರಿನಲ್ಲೂ ಪರಭಾರೆ ಆಗುವ ಹಾಗಿಲ್ಲ, ಟ್ರಾನ್ಸ್ಫರ್ ಮಾಡೋದಕ್ಕೆ ನಿಷೇಧ ಮಾಡಲಾಗಿದೆ ಅಂತ ಪಬ್ಲಿಕ್ ನೋಟಿಫಿಕೇಷನ್ಗಳನ್ನು ಹಾಕಿ ಆ ಸುತ್ತಮುತ್ತಲಿನ ಗ್ರಾಹಕರಿಗೆ ಒಂದಷ್ಟು ಮಾಹಿತಿಗಳನ್ನು ಕೊಟ್ಟಂಥ ಸಂದರ್ಭದಲ್ಲಿ ಏನಾಗುತ್ತೆ, ಗ್ರಾಹಕರು ಎಚ್ಚೆತ್ಕೊಳ್ತಾರೆ. ಈಗ ನಮ್ಮ peripheral ring road ಈ ಥರ ಹೋಗ್ತಾ ಇದೆ ಅಲ್ವಾ, ಎಷ್ಟೊಂದು ಜನ ಮನೆಗಳು ಒಡೆದಾಕ್ತಿದ್ದಾರೆ.
ಹೌದು.
ಇವತ್ತು ದುಡ್ಡನ್ನು ಕೊಟ್ಟು ಮನೆಗಳನ್ನು ಕಟ್ಸ್ಕೊಂಡವ್ರಿಗೆ ಇವತ್ತು ಕಣ್ಣಲ್ಲಿ ನೀರುಗಳನ್ನು ಹಾಕ್ತಿದ್ದಾರೆ, ರಕ್ತ ಹೋಗುತ್ತೆ ಪಾಪ, ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿದ್ದಾರೆ. ಆದರೆ ನಮ್ಮಲ್ಲಿ ಏನಾಗುತ್ತೆ, ನಮ್ಮ ಸರ್ಕಾರಕ್ಕೆ ಈ ಅಧಿಕಾರಿಗಳು ಬೇಜವಾಬ್ದಾರಿತನ, ಸರ್ಕಾರಕ್ಕೂ ಬೇಜವಾಬ್ದಾರಿ. ನಮ್ಮ ಲ್ಯಾಂಡ್ ಅಕ್ವಿಸೇಷನ್ ಆಫೀಸರ್ಗಳಾಗಲಿ, ನಮ್ಮ BBMP AWಗಳಾಗಲಿ, SRಗಳಾಗಲಿ ತುಂಬ ಬೇಜವಾಬ್ದಾರಿತನ. ಅವ್ರಿಗೇನು ಸಾರ್ವಜನಿಕರು ಹೇಗೆ ಬೇಕಾದ್ರೂ ಬಿದ್ದು ಸಾಯ್ಲಿ, ಅವ್ರಿಗೆ ಮಾತ್ರ ಕೋಟಿ ಕೋಟಿ ಲೂಟಿ ಆಗಬೇಕು, ಕಂತೆ ಕಂತೆ ಲಂಚ ಹೋಗ್ಬೇಕಷ್ಟೇ. ಇವತ್ತೆಲ್ಲ ನೋಡಿ, ನಾವು ಕ್ಯಾಶುವಲಾಗಿ ಮಾತಾಡೋದು, ಈ ಲ್ಯಾಂಡ್ ಅಕ್ವಿಸೇಷನ್ ಆಫೀಸರ್ಗಳು ಎಲ್ಲ ಸರ್ವೆ ನಂಬರ್ಗಳನ್ನು ತೊಗೊಂಡಿದ್ದಾರಲ್ವ, ಈ ಸರ್ವೆ ನಂಬರ್ಗಳಲ್ಲಿ ಸೈಟ್ಗಳನ್ನಾಗಿ ವಿಂಗಡಣೆ ಮಾಡಿದಾಗ ರಿಜಿಸ್ಟರ್ ಮಾಡಿಕೊಟ್ಬಿಡೋರು ಸಬ್ ರಿಜಿಸ್ಟರ್ಗಳು.
ಹೌದು
ಸಬ್ ರಿಜಿಸ್ಟರ್ಗಳಿಂದ ದನ ಕಾಯಕ್ಕೆ ಹೋಗಿದ್ರು ಅವತ್ತು. ಸಬ್ ರಿಜಿಸ್ಟರ್ ಏನು ಹೆಬ್ಬೆಟ್ಟ ನೋಡಪ್ಪ, ಈ ಥರ ಪೆರಿಫೆರಲ್ ರಿಂಗ್ ರೋಡ್ಗೆ ನಮ್ಮಲ್ಲಿ ಯಾವುದೇ ಒಂದು ಏನಾಗುತ್ತಂದರೆ, ಕರ್ನಾಟಕ ಸರ್ಕಾರದಿಂದ ಯಾವುದಾನು ಲ್ಯಾಂಡ್ಗಳ ಅಕ್ವಿಸೇಷನ್ ಆದಂಥ ಸಂದರ್ಭದಲ್ಲಿ ಏನು ಸಬ್ ರಿಜಿಸ್ಟರ್ ಆಫೀಸರ್ಗಳು ಅಂತ ಕೂತ್ಕೋತಾರೆ ಟೇಬಲಲ್ಲಿ, ಆ ಟೇಬಲ್ ಗ್ಲಾಸ್ ಮೇಲೆ ಅಂಟಿಸ್ಕೊಂಡಿರ್ತಾರೆ ಈ ಥರ ಯಾವ ಯಾವ ಸರ್ವೆ ನಂಬರ್ಗಳನ್ನು ಪರಭಾರೆ ಮಾಡಬಾರ್ದು.
ಹೌದು. ಹ್ಮ್ ಹ್ಮ್ ಹ್ಮ್
ಅದು ಪ್ರತಿಯೊಂದು ಸಬ್ ರಿಜಿಸ್ಟರ್ ಆಫೀಸ್ಗೂ ನೋಟಿಫಿಕೇಶನ್ ಕೊಟ್ಟಿರ್ತಾರೆ ಗೌರ್ಮೆಂಟಿಂದ.
ಸರ್ ಸರ್ ಇದೇ ಪ್ರಶ್ನೆ. ಈಗ ನೀವು ಹೇಳಿದ್ರಿ ಸಬ್ ರಿಜಿಸ್ಟರ್ ಆಫೀಸರ್ಗೆ ಈ ವಿಷಯ ಆಲ್ರೆಡಿ ಗೊತ್ತಿರುತ್ತೆ ಅಂತ. ಸೊ ಗೊತ್ತಿದ್ರು ಹೆಂಗೆ ಅವ್ರು ರಿಜಿಸ್ಟರ್ ಮಾಡ್ತಾರೆ?
100%.
ಸೊ ಇದು ಅವ್ರ ಕಾನೂನಿಗೆ ಮೋಸ ಮಾಡ್ದಂಗಲ್ವಾ? ಅಥವಾ ಕಾನೂನಿಗೆ ಮೋಸ ಮಾಡೋದಕ್ಕಿಂತ ಹೆಚ್ಚಾಗಿ ಜನಗಳಿಗೆ ಮೋಸ ಮಾಡ್ದಂಗೆ ಆಯ್ತಲ್ಲ. ಈಗ ಹಂಗಂದ್ರೆ ಅಷ್ಟು ಹಣವನ್ನು ಯಾರಿಗೆ ನಷ್ಟ ಆಗಿದೆ ಅವ್ರ ಮನೆಗಳನ್ನು ಇವರೇ ಕೊಡಬೇಕಾಗುತ್ತೆ. ಏನಂತೀರಿ ಸರ್ ಇದ್ರ ಬಗ್ಗೆ?
ನೋಡಿ, ಇವತ್ತು ಕರ್ನಾಟಕ ಸರ್ಕಾರ ಮತ್ತು ಅಧಿಕಾರಿಗಳು ಎಷ್ಟು ಬೇಜವಾಬ್ದಾರಿತನದಿಂದ ವರ್ತನೆ ಮಾಡ್ತಾರೆ ಅಂದರೆ, ನಮ್ಮ ಸಬ್ ರಿಜಿಸ್ಟರ್ ಆಫೀಸ್ಗಳಂತೂ ಅವರ ಮನೆ ಉದ್ಧಾರ ಆಗ್ಬೇಕು. ಇವತ್ತು ಕಂತೆ ಕಂತೆ ಲಂಚ ತೊಗೊಳ್ತಾರೆ ಅಷ್ಟೇ. ಯಾರ ಮನೆ ಹಾಳಾದರೂ ಅವ್ರಿಗೆ ಇದಿಲ್ಲ. ಯಾವ ಒಂದು ಲ್ಯಾಂಡ್ ಅಕ್ವಿಸೇಷನ್ ಆಫೀಸರ್ಗಳಿಂದ ಒಂದು ಜಾಗ ಇದಾಗಿದೆ, ಕರ್ನಾಟಕ ಸರ್ಕಾರ ಅದು ವಾಪಸ್ ಪಡ್ಕೊಳ್ತಾ ಇದೆ ಅಂದಾಗ ಆ ರೈತರಿಗೆ ಕೊಡಬೇಕಾದಂಥ ಹಣವನ್ನು ಕೊಟ್ಟು ಆ ಸರ್ಕಾರ ಅದೊಂದು ಲ್ಯಾಂಡನ್ನು ಖರೀದಿ ಮಾಡಿದೆ ಅಂದಮೇಲೆ ಆ ಖರೀದಿ ಆದಂಥ ಸರ್ವೆ ನಂಬರನ್ನು ಇವ್ರು ಮಾಡ್ಕೊಡ್ತಾರೆ. ಇವ್ರದ್ದು ಎಷ್ಟು ಬೇಜವಾಬ್ದಾರಿತನ ಇದೆ, ಎಷ್ಟು ಲೋಫರ್ಗಳಿದ್ದಾರೆ ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ.
ಹೌದು ಹೌದು ಹೌದು.
ಇವತ್ತು ನಮ್ಮ ಎಲ್ಲ ಭಾಗಗಳಲ್ಲೂ ಸಹ ಈ ಒಂದು ಯಾರು ಸಾರ್ವಜನಿಕರಿದ್ದೀರಲ್ಲ, ಈ ಎಲ್ಲ ಆಫೀಸರ್ಗಳನ್ನು ಪಾರ್ಟಿಗಳನ್ನು ಮಾಡಿ ಕೋರ್ಟಲ್ಲಿ ಕೇಸ್ ಫೈಲ್ ಮಾಡಿ.
ಸೊ ಆ ಥರ ಆಪ್ಷನ್ ಮಾಡ್ಬೋದಲ್ವ ಸರ್?
ನೀವು ಖಂಡಿತ ಹೌದು, 420 ಕೇಸ್ಗಳಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಲ್ಯಾಂಡ್ ಲಾರ್ಡ್ ಏನು ಮಾಡಿರ್ತಾರೆ, ಲ್ಯಾಂಡ್ ಅಕ್ವಿಸೇಷನ್ ಆಗಿದೆ, ಲ್ಯಾಂಡ್ ಅಕ್ವಿಸೇಷನ್ ಆದಮೇಲೆ ನೋಟಿಸ್ ಹೋಗಿರುತ್ತೆ, ನೋಟಿಸ್ ಹೋದ್ಮೇಲೆ ದುಡ್ಡು ಸಹ ಹೋಗಿರುತ್ತೆ, ದುಡ್ಡು ಹೋದ್ಮೇಲೂ ಸಹ ಏನಾಗುತ್ತೆ, RTCನಲ್ಲಿ ಖಾತೆದಾರನ ಹೆಸರು ಬರ್ತಾ ಇರುತ್ತೆ. ಅವ್ರೇನು ಮಾಡ್ತಾರೆ, ಯಾವುದೋ ಡೆವಲಪ್ಮೆಂಟಿಗೆ ಮಾರಾಟ ಮಾಡಿಬಿಡ್ತಾರೆ, ಇಲ್ಲ ಯಾರ್ಯಾರಿಗೋ ಒಂದು 3 ಕುಂಟೆ 4 ಎಕರೆ ಅರ್ಧ ಎಕರೆ 1 ಎಕರೆ ಮಾರಿಬಿಟ್ಟು ದುಡ್ಡು ತಗೊಂಡು ಹೋಗ್ಬಿಡ್ತಾರೆ.
ಹ್ಞೂ
ಇವತ್ತು ತೊಗೊಂಡಿರೋನ್ಗೆ ಲಾಸು.
ಹೌದು
ಇವತ್ತು ಕೋಟಿ ಕೋಟಿ ಬಂಡವಾಳ ಹಾಕ್ಬಿಟ್ಟು ತೊಗೊಂಡಿರ್ತಾರಲ್ಲ ಸೈಟ್ ಓನರ್ಗಳು, ಅವರು ಇವತ್ತು ಬೀದಿ ಪಾಲಾಗಿದ್ದಾರೆ.
ಸರ್. ಇವಾಗ ನೋಡಿ, ಈಗ ಎಷ್ಟು ಅನ್ಯಾಯ ಕಣ್ಣು ಮುಂದೆ ನಡೀತು ಅಂದರೆ ಇದು ಅಲ್ಲಲ್ಲ, ಅವ್ರಿಗೇನು ಕಣ್ಣಿಗೆ ಹೊಟ್ಟೆ ಅನ್ನ ತಿಂತಾರೆ ಏನು ತಿಂತಾರೆ ಅಂತ, ಯಾಕೆಂದ್ರೆ ಈ ಪದ ಬಳಸೋಕೆ ಆಗೋದೇ ಇಲ್ಲ ಸರ್. ಇದಕ್ಕಿಂತ ಹೆಚ್ಚಿನ ಪದಗಳು ಬಳಸ್ಬೋದು. ಯಾಕೆ ಅಂತ ಅಂದರೆ ಒಬ್ಬ ಮನುಷ್ಯ ಒಂದು ಇಷ್ಟಾಗಲ ಸೈಟ್ ತೊಗೊಂಡು ಅದಕ್ಕೆ ಒಂದು ಮನೆ ಕಟ್ಟಿ, ಸೈಟ್ ತೊಗೊಳಕ್ಕೂ ಸಾಲ ಮಾಡ್ತಾನೆ, ಮನೆ ಕಟ್ಟೋಕ್ಕೂ ಸಾಲ ಮಾಡ್ತಾನೆ, ಇಷ್ಟೆಲ್ಲ ಮಾಡಿ ಅದು ಎರಡೂ ಇಲ್ಲ ಅಂದರೆ ಒಂದು ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ ಸರ್, ಅದೇ ಗೌರ್ಮೆಂಟ್ ಅಧಿಕಾರಿ ಅವ್ನು ಯಾರು ರಿಜಿಸ್ಟರ್ ಮಾಡ್ಕೊಟ್ಟಿರ್ತಾನೋ, ಅವ್ನು ಯಾವನು ಮಾರಿರ್ತಾನೋ, ಅವ್ನು ಯಾವನ್ ದಳ್ಳಾಳಿಗೆ ಜೇಬಿಗೆ ದುಡ್ಡು ಎಣ್ಸ್ಕೊಂಡು ಹೋಗಿರ್ತಾನೋ, ಈ ಸೈಟ್ ಕೊಡಿಸ್ಬಿಟ್ಟು ಜೇಬಿಗೆ ದುಡ್ಡು ಎಣ್ಸ್ಕೊಂಡು ಹೋಗಿರ್ತಾನಲ್ಲ, ಅದೇ ಅವನದು ಮನೆ ಹೋದ್ರೆ ಅವನು ಯಾವ ಸ್ಥಿತಿಲಿ ಇರ್ತಾನೆ ಅಂತ ಒಂದ್ಸಲ ಯೋಚನೆ ಮಾಡ್ಬೋದಲ್ವ ಸರ್ ಅವನು?
ನೋಡಿ, ನಮ್ಮಲ್ಲಿ ನಮ್ಮ BBMP ಆಫೀಸ್ಗಳಾಗಿರ್ಬೋದು, ಪಂಚಾಯತಿ PDOಗಳಾಗಿರ್ಬೋದು, ನಮ್ಮ ಲ್ಯಾಂಡ್ ಅಕ್ವಿಸೇಷನ್ ಆಫೀಸ್ಗಳಷ್ಟು ದರಿದ್ರ ಆಫೀಸರ್ಗಳು ಇನ್ನೊಬ್ಬರಿಲ್ಲ. ನಮ್ಮ ಸಬ್ ರಿಜಿಸ್ಟರ್ ಆಫೀಸ್ಗಳು ಎಲ್ಲ ಸಬ್ ರಿಜಿಸ್ಟರ್ ಇದ್ದಾರಲ್ಲ, ಎಲ್ಲರೂ ಅವರ ಅಧಿಕಾರವನ್ನು ಯಾವುದೋ ಒಬ್ಬ ದನ ಕಾಯನ್ನು ಕೊಟ್ಬಿಟ್ಟು, ಪಾಪ ದನ ತುಂಬ ಚೆನ್ನಾಗಿರ್ತಾರೆ ರೈತರವರು, ಅವರ ಹುದ್ದೆಗೆ ನಾವು ಅಪಮಾನ ಮಾಡೋ ಹಾಗಿಲ್ಲ. ಬಟ್ ಆದರೆ ಅವ್ರಿಗಿಂತ ಹೀನಾಯವಾಗಿ ವರ್ತನೆ ಮಾಡ್ತಾರೆ ಇವತ್ತು. ಹೀನಾಯ ಕೋಟಿ ಕೋಟಿ ಲಂಚ ತಗೊಂಡು ಮನೆಗಳನ್ನು ಮಾರಿಸಿ ಇವತ್ತು ಇವರೆಲ್ಲ ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗ್ಬಿಟ್ರೆ ಸಾಕು ಅಂತ ನಾನು ಕೇಳ್ಕೊಳ್ತೀನಿ. ಅಂಥ ಅಸಮರ್ಪಕವಾಗಿ ಕೆಲಸ ಮಾಡ್ತಾರೆ. ಆ ಸಬ್ ರಿಜಿಸ್ಟರ್ಗಳನ್ನೆಲ್ಲ ಎಲ್ಲ 420 ಕೇಸ್ ಹಾಕ್ಬಿಟ್ಟು ಜೈಲಿಗೆ ಹಾಕಿಸ್ಬಿಡ್ಬೇಕು. ನಮ್ಗೆ ಅಷ್ಟು ಕೋಪ ಬರುತ್ತೆ.
ಸರ್, ಇವಾಗ ಏನು ಮಾಡ್ಬೋದು? ಈಗ ಮನೆಗಳು ಕಳ್ಕೊಂಡಂಥವ್ರು ಪಾಪ ಅಮಾಯಕರು. ಯಾಕೆ ಅಂದರೆ ಈಗ ಹೇಳ್ತಾರೆ, ಓ ಮನೆಗಳು ನೀವು ತೊಗೊಂಡಿದ್ದೆ ತಪ್ಪು ರೀ ಅಂತಾರೆ. ನನಗೆ ಗೊತ್ತಿಲ್ಲ, ನಾನು ತಗೋತೀನಿ, ಬಟ್ ಸೈನ್ ಮಾಡ್ಕೊಡ್ತಾನಲ್ಲ, ರಿಜಿಸ್ಟರ್ ಮಾಡ್ಕೊಡ್ತಾನಲ್ಲ, ಅವ್ನಿಗೆ ಎಲ್ಲೋಗಿತ್ತು ಬುದ್ಧಿ? ಅವ್ನು ದುಡ್ಡು ತಗೋತಾನೆ, ಅಮ್ಮ ಸರ್ಕಾರಕ್ಕೆ ಫೀಸ್ ಹೋಗಿರ್ತಾನೆ, ಹಂಗಾರೆ ಫೀಸೆಲ್ಲ ವಾಪಸ್ ಕೊಡು, ಆ ರಿಜಿಸ್ಟ್ರೇಷನ್ ಫೀಸ್ ಕೊಡು, ಮತ್ತೆ ಯಾವನ್ ರಿಜಿಸ್ಟರ್ ಮಾಡ್ಕೊಟ್ಟಿರ್ತಾನೆ ಅವನು ಒಳಗಡೆ ಹಾಕ್ರಿ.
ನಮ್ಮಲ್ಲಿ ಅದೇ ನಾನು ಹೇಳೋದು ಏನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮಲ್ಲೇನು 40,000 ರಿಂದ 50,000 ಮನೆಗಳನ್ನು ಇವತ್ತು ಡೆಮಾಲಿಷ್ ಮಾಡಿದ್ದಾರೆ ಮತ್ತು ಇಲ್ಲಿಗಲ್ಲಾಗಿ ಪರಭಾರೆಯನ್ನು ಮಾಡಿದ್ದಾರೆ, ಟ್ರಾನ್ಸ್ಫರ್ ಮಾಡಿದ್ದಾರೆ, ಅಗ್ರಿಮೆಂಟ್ ಹಾಕೊಂಡು ಸೇಲ್ ಮಾಡಿದ್ದಾರೆ, ಲೇಔಟ್ ಮಾಡ್ಕೊಂಡು ಡೆವಲಪ್ಮೆಂಟ್ ಮಾಡಿದ್ದಾರೆ. ನೀವು ಯಾರಿಂದ ತೊಗೊಂಡು ಮೋಸ ಹೋಗಿದ್ದೀರಾ ಅವರ ಮೇಲೆ ಒಂದು ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡಿ ಸಿವಿಲ್ ಕೋರ್ಟಲ್ಲಿ ಒಂದು ರಿಕವರಿ ಸೂಟನ್ನು ಫೇಲ್ ಮಾಡಿ ನೀವು ಮೋಸ ಹೋಗಿರುವಂಥ ದುಡ್ಡನ್ನು ಬಡ್ಡಿ ಸಮೇತ ವಾಪಸ್ ತಗೋಬೋದು. ಇದಕ್ಕೆ ಕಾನೂನಿನಲ್ಲಿ ಪ್ರಾಧಾನ್ಯತೆ ಇದೆ. ನಿಮ್ಮ ಹತ್ತಿರದ ವಕೀಲರನ್ನ ಸಂಪರ್ಕ ಮಾಡಿಬಿಟ್ಟು ನಿಮಗೇನು ಅನ್ಯಾಯ ಆಗಿದೆ ಅದರ ವಿರುದ್ಧ ಕಾನೂನುಬದ್ಧವಾಗಿ ಹೋರಾಟ ಮಾಡೋದಕ್ಕೆ ನಿಮಗೆ ಕಾನೂನು ಸಂಪೂರ್ಣವಾಗಿ ಅವಕಾಶ ಕೊಟ್ಟಿದೆ. ಹಾಗಂತ ನೀವು ನಮ್ಮದು ಗೌರ್ಮೆಂಟ್ ಬಂದ್ಬಿಟ್ಟು ಲ್ಯಾಂಡ್ನ ಅಕ್ವಿಸೇಷನ್ ಮಾಡಿಬಿಟ್ಟಿದೆ, ನಾವಿನ್ನೇನು ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ಖಂಡಿತ ಇಲ್ಲ. ಕಾನೂನು ನಿಮಗೆ ಸಂಪೂರ್ಣವಾದ ಹಕ್ಕನ್ನು ಕೊಟ್ಟಿದೆ. ನೀವು ಯಾರಿಂದ ತೊಗೊಂಡಿರ್ತೀರ, ಯಾಕೆಂದ್ರೆ ಅವನು ಮಾಹಿತಿ ಗೊತ್ತಿದ್ದು ಸಹ ನಿಮಗೆ ಉದ್ದೇಶಪೂರ್ವಕವಾಗಿ ಮೋಸ ಮಾಡಿದನಲ್ಲ, ಅದನ್ನು ನಾವು 420 ವಂಚನೆ ಅಂತ ಕರಿತೀವಿ.
ಹ್ಞೂ ಹ್ಞೂ ಓಕೆ,
ಹಾಗಾಗಿ ಆ ವಂಚನೆಯ ಒಂದು ಪ್ರಕರಣವನ್ನು ದಾಖಲು ಮಾಡಿ ಈ ಏನಿದೆ ದುಡ್ಡು ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡಿ ದುಡ್ಡನ್ನು ತಗೊಳ್ಳುವಂಥದ್ದು ಹಕ್ಕು ಪ್ರತಿಯೊಬ್ಬ ಗ್ರಾಹಕರಿಗೂ ಇರುತ್ತೆ.
ಯಾರಿಂದ ತಗೋಬೋದು ಸರ್ ದುಡ್ಡು? ಯಾರಿಂದ ಸಿಗುತ್ತೆ?
ಯಾರು ಮಾರಿರ್ತಾರೆ ಅವರಿಂದ ತಗೋಬೋದು.
ಹಾಂ ಹಾಂ, ಅಂದರೆ ಲ್ಯಾಂಡ್ ಓನರಿಂದ ತೊಗೋಬೋದು, ಯಾರು ಡೆವಲಪ್ ಮಾಡಿರ್ತಾರೋ ಅವ್ರ ಕಡೆಯಿಂದ.
ಹೌದು, ಯಾರು ಬೇಕೆಂದ್ರೆ ತಗೋಬೋದು,
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಇದಿಷ್ಟು ಮಾಹಿತಿ. ಯಾಕೆಂದರೆ ಸರ್ಕಾರ ಅಕ್ವೈಸ್ ಮಾಡ್ಕೊಂಡ್ಬಿಡ್ತಪ್ಪ, ನನ್ನ ಮನೆ ಹೋಯ್ತಪ್ಪ, ನಾನು ಬೀದಿ ಬಿದ್ದುಬಿಟ್ಟೆ ಅಂತ ಹತ್ಕೊಂಡು ಕೂತ್ಕೊಳ್ಳೋ ಬದಲು ಈಗ ಆಲ್ರೆಡಿ ಬೀದಿಗೆ ಬಿದ್ದಿರ್ತೀರಾ. ಸೊ ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ, ಅಂದರೆ ಇವ್ರು ಹೇಳೋ ಪ್ರಕಾರ ಮತ್ತೆ ಒಬ್ಬರು ಲಾಯರ್ ಅಪಾಯಿಂಟ್ ಮಾಡಿ ಹೋರಾಟ ಮಾಡಿ ಗೆಲ್ಲಿ. ಹೆಂಗಿದ್ರು ಕಳ್ಕೊಂಡಿರ್ತೀರ, ಎಲ್ಲ ಕಳ್ಕೊಂಡಿದ್ದೀರಾ, ಸುಮ್ಮನೆ ಕಳ್ಕೊಂಡು ಮನೆಗೆ ಹೋಗೋದಕ್ಕಿಂತ ಇನ್ನೂ ಸ್ವಲ್ಪ ಹೋರಾಟ ಮಾಡಿ. ಒಂದು ಸಲ ಏನಾದರೂ ಈ ರೀತಿ ಹೋರಾಟದಲ್ಲಿ ನಿಮಗೆ ಜಯ ಸಿಕ್ತು ಅಂತಂದರೆ ನೆಕ್ಸ್ಟು ಯಾರು ಮುಂದೆ ಬರೋದಿಲ್ಲ. ಯಾವ ಲ್ಯಾಂಡ್ ಓನರು ಬಂದ್ಬಿಟ್ಟು ಈ ಥರ ಡೆವಲಪ್ ಮಾಡಿಬಿಟ್ಟು ಈ ಥರ ಒಂದು ಸಲ ಸರ್ ನೀವು ಹೇಳ್ದಂಗೆ ಏನಾದರೂ ಈ ಜನಗಳು ಎಲ್ಲರೂ ಒಂದು ಒಗ್ಗಟ್ಟಾಗಿ, ಅಂದರೆ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂದರೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಒಗ್ಗಟ್ಟಿದ್ರೇ ಇದು ಈಗ ಈ ಸರ್ಕಾರ ನಡೀತಾ ಇರೋದೇ ಪ್ರಜಾಪ್ರಭುತ್ವದಿಂದ. ಸೊ ಹಾಗಾಗಿ ಎಲ್ಲ ಜನಗಳು ಒಂದಾಗಿ ಏನಾದರೂ ಹೋರಾಟ ಮಾಡಿ ಅವ್ರೇನಾದ್ರು ಜಯ ಸಿಕ್ತು ಅಂತಂದರೆ, ಕಾನೂನು ಪ್ರಕಾರ ಸಿಕ್ತು ಅಂತಂದರೆ ನೆಕ್ಸ್ಟು ಯಾವ ಲ್ಯಾಂಡ್ ಓನರು ಈ ಥರ ಕೈ ಹಾಕೋದೇ ಇಲ್ಲ.
ಖಂಡಿತ ಸಿಗುತ್ತೆ. ಹೌದು,
ಅವನಿಗೆ ಬರೋ ದುಡ್ಡಿನ ಆಸೆಗೆ ಅಯ್ಯೋ ನಾಳೆ ದಿನ ಲಕ್ಷ ಲಕ್ಷ ಕೋಟಿ ಕೋಟಿ ಕಟ್ಕೊಡ್ಬೇಕಾಗತ್ತೆ ನಾನು ಅಂತ ದುಡ್ಡೇ ಹಾಕೋದಿಲ್ಲ ಸರ್. ಇದೊಂದು ಒಂದು ಸಾರ್ವಜನಿಕ ಒಂದು ಒಳ್ಳೆ ಸಂದೇಶ. ಸೊ ಜನಗಳು ಎಚ್ಚೆತ್ಕೋಬೇಕು ಸರ್ ಇದರಲ್ಲಿ.
ಖಂಡಿತ. ಆಮೇಲೆ ಏನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಪೆರಿಫೆರಲ್ ರಿಂಗ್ ರೋಡನ್ನು ಮಾಡ್ತೀವಿ. ನಮ್ಮ ಹೃದಯ ಭಾಗಕ್ಕೆ ಏನು ವಾಹನ ದಟ್ಟಣೆ ಇದೆಯಲ್ಲ, ಬೆಂಗಳೂರಿಗೆ ಈ ಒಂದು ರೋಡ್ ತುಂಬ ಅವಶ್ಯಕವಾಗಿ ಬೇಕಾಗಿರುವಂಥ ಒಂದು ಅಂಶ ಇದು.
ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಎಲ್ಲ ಕ್ರೆಡಿಟ್ ಇದೆ. ಸಾರ್ವಜನಿಕರು ಇದನ್ನು ತೊಗೋತಾರೆ, ಪ್ಲಸ್ ಪಾಯಿಂಟಾಗಿ ತೊಗೋತಾರೆ, ಇದು ಒಳ್ಳೆಯದು. ಬಟ್ ನಮ್ಮಲ್ಲಿ ಏನಾಗುತ್ತೆ, ಆ ಲ್ಯಾಂಡ್ ಲಾರ್ಡ್ಸ್ಗಳಿಂದ ಏನು ಸೈಟ್ ಬೈಯರ್ಸ್ಗೆ ಮೋಸ ಆಗಿದೆ. ಆ ದಿನ ಬೆಳಗಾರೆ ಏನು 40-50 ಸಾವಿರ ಮನೆಗಳು ಆಲ್ರೆಡಿ ವಾಸ ಇದ್ದಾರೆ, ಅವ್ರಿಗೆ ಆ ಮನೆಯಲ್ಲಿ ಅವ್ರದ್ದೇ ಆದಂಥ ಪ್ರೀತಿ ಇರುತ್ತೆ.
ಹೌದು
ಕಷ್ಟ ಬಿದ್ದ ಆ ಸೈಟ್ಗಳನ್ನು ತೊಗೊಂಡಿರ್ತಾರೆ, ಪ್ರೀತಿಯಿಂದ ಒಂದು ಮನೆಯನ್ನು ಕಟ್ಟಿರ್ತಾರೆ. ಆ ಮನೆಯನ್ನು ನೀವು ಏನು ಮಾಹಿತಿ ಇಲ್ದಲೆ ಏಕಾಏಕಿ ಡೆಮಾಲಿಷ್ ಮಾಡಿ ಒಂದು ರೋಡ್ ಮಾಡ್ತೀನಿ ಅಂದರೆ ಇದು ಕಾನೂನಿಗೆ ವಿರೋಧ.
ಹೌದು.
ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ಗೆ ನಾನು ಹೇಳುವಂಥದ್ದು, ನಿಮ್ಗೆ ಯಾವುದೇ ಇನ್ ಕೇಸ್ ಇನ್ನು ಫ್ಯೂಚರಲ್ಲಿ ಯಾವುದೇ ಒಂದು ಆಗಬೇಕು ಅಂದರೆ ಕಾನೂನುಬದ್ಧವಾಗಿ ನೀವು ಮಾಡಿ, ಅದನ್ನೆಲ್ಲ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಲಾಕ್ ಮಾಡಿ ಮಾರಾಟ ಮಾಡೋದಕ್ಕೆ ಏನು ಡೆವಲಪ್ಮೆಂಟ್ ಆಗದ ರೀತಿಯಾಗಿ ನೀವು ತಡೆ ಹಿಡಿಯಬೇಕಾದಂಥ ಹಕ್ಕು ನಿಮ್ಮದದು, ನಿಮ್ಮ ಜವಾಬ್ದಾರಿ ಅದು. ಸಾರ್ವಜನಿಕರ ಪರವಾಗಿ ಕೆಲಸ ಮಾಡೋದಕ್ಕೆ ಸರ್ಕಾರ ನಿಮ್ಗೆ ಅಧಿಕಾರ ಕೊಟ್ಟು ಕಳಿಸಿದೆ. ಬಟ್ ಸಾರ್ವಜನಿಕರಿಗೆ ಮತ್ತು ಸರ್ಕಾರಕ್ಕೆ ನೀವೇನು ಕೆಲಸ ಮಾಡ್ತಾಯಿಲ್ಲ. ಬರೀ ನಿಮ್ಮ ಜೇಬನ್ನು ತುಂಬಿಸ್ಕೋತೀರಾ, ಕೋಟಿ ಕೋಟಿ ಲಂಚವನ್ನು ಇಸ್ಕೊಳ್ತೀರಾ, ಸೀದಾ ಮನೆಗೆ ಹೋಗ್ತೀರಾ ಅಷ್ಟೆ. ಇಲ್ಲಿ ಸಾರ್ವಜನಿಕ ಅಭಿಪ್ರಾಯಗಳೇನಾದ್ರು ತೊಗೊಂಡಿದ್ದೀರಾ? ಕಣ್ಣಲ್ಲಿ ರಕ್ತ ಹಾಕ್ತಾರೆ, ಹೋಗಿ ಮುಂದೆ ನೋಡಿ ಎಲ್ಲ ಡೆವಲಪ್ಮೆಂಟ್ ಆಗ್ತಿದೆ, ಕಣ್ಣಲ್ಲಿ ರಕ್ತ ಹಾಕ್ತಾರೆ.
ಹೌದು ಹೌದು.
2006-7 15 ವರ್ಷ ಆಗಿದೆ. ನಮ್ಮಲ್ಲಿ ಈಸ್ಮೆಂಟ್ರಿ ಆ್ಯಕ್ಟ್ ಪ್ರಕಾರ ಇನ್ನೊಂದು 5 ವರ್ಷ ಬಿಟ್ಟರೆ ಸೈಟ್ ಅವ್ರದ್ದೇ ಆಗ್ತಿತ್ತು, ಸರ್ಕಾರಿಗೆ ಯಾಗಾದರೂ ಅವ್ರದ್ದೇ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಬೇಜವಾಬ್ದಾರಿ ಅಧಿಕಾರಿಗಳಿಗೆ ನಾವೇನು ಹೇಳ್ಬೇಕು ಹೇಳಿ? ಅವರು 15-20 ವರ್ಷದಿಂದ ಬಿಟ್ಬಿಟ್ಟು ಇವಾಗ ಏಕೆ ಏಕೆ ಮನೆಗಳು ಹೊಡೆದಾಕ್ಬಿಟ್ರೆ ಅದು ಸರ್ಕಾರಕ್ಕೂ ಶೋಭೆ ತರೋದಲ್ಲ, ಅಧಿಕಾರಿಗಳಿಗೂ ಶೋಭೆ ತರೋದಲ್ಲ. ದಯಮಾಡಿ ನೀವು ಎಲ್ಲರೂ ಸಹ ಯಾರು ನೋವನ್ನು ಅನುಭವಿಸ್ತಾ ಇದ್ದೀರಾ, ಸೈಟ್ ಕಳ್ಕೊಂಡು ಮೋಸ ಹೋಗಿದ್ದೀರಾ, ಇಮಿಡಿಯೇಟ್ ಅಂಥವ್ರ ಮೇಲೆ ಎಲ್ಲ ಕೇಸನ್ನು ಫೈಲ್ ಮಾಡಿ ಕಾನೂನುಬದ್ಧವಾಗಿ ಹೋರಾಟ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಓಕೆ ಸರ್, ತುಂಬ thanks. ಧೈರ್ಯ ತುಂಬುವಂಥ ಕೆಲಸ ಮಾಡಿದ್ರಿ. ಯಾಕಂದರೆ ನೋಡಿ ವೀಕ್ಷಕರೇ, ನೀವು ಯಾರೆಲ್ಲ ಇಲ್ಲಿ ಜಾಗನ ಕಳ್ಕೊತಾ ಇದ್ದೀರಿ ಮತ್ತು ಯಾರೆಲ್ಲ ಮನೆಗಳನ್ನ ಕಳ್ಕೊತಾ ಇದ್ದೀರಿ, ನಿಮ್ಮ ಕನಸಿನ ಮನೆ, ನೀವು ಕಷ್ಟಪಟ್ಟಂಥ ಮನೆ, ರಕ್ತ ಸುರಿಸಿ ಬೆವರು ಸುರಿಸಿ ಕಟ್ಟಿದಂಥ ಮನೆ, ಯಾಕೆಂದರೆ ಅದು ಸುಲಭ ಅಲ್ಲ ಸರ್. ಒಂದು ಬೆಂಗಳೂರಿನಲ್ಲಿ ಒಂದು 30-40 ಸೈಟ್ ತೊಗೊಳೋದು ತುಂಬ ಕಷ್ಟ. ಈಗ ಯಾರಿಗೆ ಈಸಿ ಇರ್ಬೋದು ಅಂದರೆ ಯಾರ್ಯಾರು ಟೇಬಲ್ ಕೆಳಗಡೆ ತೊಗೊಂಡೋಗ್ತಾರೋ ಅಂಥವ್ರಿಗೆ ಈಸಿ ಇರ್ಬೋದು. ಆದರೆ ಸಾಮಾನ್ಯವಾಗಿ ಸಂಬಳಕ್ಕೋಸ್ಕರ ದುಡಿಯೋಂಥವನು, ಕಷ್ಟಪಟ್ಟು ದುಡಿಯೋಂಥವನು, ಅವ್ನು ಗೌರ್ಮೆಂಟ್ ಅಧಿಕಾರಿ ಆಗಿರಲಿ ಪ್ರೈವೇಟ್ ಅಧಿಕಾರಿ ಇರಲಿ, ಸಂಬಳಕ್ಕೆ ಯಾರು ದುಡಿತಾನೋ ಅವ್ನಿಗೆ ತುಂಬಾ ಕಷ್ಟ. ಅದೆಷ್ಟೇ ಸಂಬಳ ಆಗಿರಲಿ ಅವನಿಗಂತೂ ತುಂಬಾ ಕಷ್ಟ. ಬೇರೆಯವ್ರಿಗೆ ಈಸಿ ಇರ್ಬೋದು, ಅದು ನಾನು ಎಲ್ಲರಿಗೂ ಗೊತ್ತಿರೋಂಥ ವಿಚಾರ, ಅದನ್ನೇ ನಾನು ಹೇಳೋಂಥ ಅವಶ್ಯಕತೆ ಇಲ್ಲ. ಸೊ ಹಂಗಾಗಿ ನಿಮ್ಮ ಹಕ್ಕು ನಿಮಗೂ ಇದೆ, ನೀವು ಕಾನೂನು ಮುಖಾಂತರ ಹೋರಾಟ ಮಾಡ್ಬೋದು ಅನ್ನೋ ಒಂದು ಸಂದೇಶವನ್ನು ನಮ್ಮ ಕಾನೂನು ತಜ್ಞರಾದಂಥ ಪುಟ್ಟೇಗೌಡರು ಹೇಳಿದ್ದಾರೆ. ಸೊ ನೀವು ಅದನ್ನು ಹೋರಾಟ ಮಾಡ್ಬೋದು. ಈ ಒಂದು ಸಲ ನೀವು ಕಷ್ಟಪಟ್ಟು ಹೋರಾಟ ಮಾಡಿ ಗೆಲುವನ್ನು ಸಾಧಿಸಿದ್ರೆ ನೆಕ್ಸ್ಟು ಈ ಥರ ರಿಂಗ್ ರೋಡ್ಗಳಾಗ್ಬೋದು, ಈ ಥರ ಯಾವುದೇ ಪ್ರಾಜೆಕ್ಟ್ ಬರಲಿ, ಈ ಥರ ಅಮಾಯಕರಿಗೆ ಬಲಿಯಾಗೋದಿಲ್ಲ ಅನ್ನೋ ಒಂದು ನನ್ನ ಸೂಚನೆ ಸರ್. ಈಗ ಅವರು ಹೋರಾಟ ಮಾಡೋದ್ರ ಜೊತೆಗೆ ಕಾನೂನು ಪ್ರಕಾರ ಶಿಕ್ಷೆ ಆಗ್ಬೋದು ಅವರಿಗೆ. ಒಂದು ವೇಳೆ ದುಡ್ಡು ಕೊಡೋದ್ರ ಜೊತೆಗೆ ಅವ್ರನ್ನ ಒಂದು ಸ್ವಲ್ಪ ದಿನ ಒಳಗಡೆ ಹಾಕುವಂಥದ್ದು ಅಥವಾ ದಂಡ ಕಟ್ಟೋದು, ನೀವು ಹೇಳ್ದಂಗೆ ದಂಡ ಕಟ್ಸ್ಕೊಡ್ತಾರೆ ಅಂತ ಹೇಳಿದ್ರಿ.
ಇಲ್ಲ, ನಮ್ಮಲ್ಲಿ ಯಾವುದೇ ದಾಖಲೆಗಳನ್ನು ಮಿಸ್ಯೂಸ್ ಮಾಡಿಕೊಂಡು ದಾಖಲೆಗಳನ್ನು ಸೃಷ್ಟಿ ಮಾಡಿ ಅಕಸ್ಮಾತ್ ಅವ್ರಿಗೆ ಮಾಹಿತಿ ಇದ್ದರೂ ಸಹ ಯಾವುದೇ ಮಾಹಿತಿಯನ್ನು ಗ್ರಾಹಕರಿಗೆ ಕೊಡದಲ್ಲೇ ಸೈಟನ್ನು ಸೇಲ್ ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ವಂಚನೆ ಆಧಾರದ ಮೇಲೆ 2 ವರ್ಷ ಪನಿಷ್ಮೆಂಟ್ ಆಗುವಂಥ ಇದು ಇರುತ್ತೆ. ಹಾಗಾಗಿ ನೀವು ಕ್ರಿಮಿನಲ್ ಪ್ರಕರಣವನ್ನು ಮಾಡಿ, ಯಾಕೆಂದರೆ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಗ್ರಾಹಕರಿಗೆ ಮೋಸ ಮಾಡಿದ್ದಾರೆ ಅವರು.
ಹೌದು ಹೌದು
ಅದು 1 ರೂಪಾಯಿ 2 ರೂಪಾಯಿ ಅಲ್ಲ, ಲಕ್ಷಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ, 40 ಲಕ್ಷ 50 ಲಕ್ಷ ಕೊಟ್ಟು ಸೈಟನ್ನು ತೊಗೊಂಡಿದ್ದಾರೆ. ಅವ್ರಿಗೆ ಗೊತ್ತಿದ್ದು ಉದ್ದೇಶಪೂರ್ವಕವಾಗಿ ಒಂದು ಸೈಟನ್ನು ಮಾರಾಟ ಮಾಡಿದ ಉದ್ದೇಶ ಇದೆಯಲ್ಲ, ಅದು ಅವ್ರು ಆಲ್ರೆಡಿ ಪ್ರೀ ಪ್ಲ್ಯಾಂಡ್.
ಹ್ಞೂ ಹ್ಞೂ
ಇದಕ್ಕೇನಾಗುತ್ತೆ, ಕಾನೂನಲ್ಲಿ ಖಂಡಿತ ಶಿಕ್ಷೆ ಆಗುತ್ತೆ, ಖಂಡಿತ ಆಗುತ್ತೆ.
ನೀವು ಹೇಳ್ದಂಗೆ 420 ಕೇಸ್ ಅಂದರೆ ಗೊತ್ತಿದ್ದು ಮೋಸ ಮಾಡ್ದಂಗೆ.
ಗೊತ್ತಿದ್ದು ಮೋಸ ಮಾಡೋದ್ರಿಂದ ಅವ್ರ ಮೇಲೆ ಕೇಸ್ ದಾಖಲಾಗತ್ತೆ,
Okay sir, thank you. Thank you ವೀಕ್ಷಕರೇ, ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟರು, ಒಂದು ಧೈರ್ಯ ತುಂಬುವಂಥ ಕೆಲಸ ಮಾಡಿದ್ರು. ನಾವೆಲ್ಲಿವರೆಗೂ ಎಚ್ಚೆತ್ಕೊಳ್ಳೋರು ಅಂದರೆ ನೀವುಗಳು ನಾವುಗಳು ಎಲ್ಲಿವರೆಗೂ ಎಚ್ಚೆತ್ಕೊಳ್ಳೋರು ಅಲ್ಲಿವರೆಗೂ ಮೋಸ ಮಾಡ್ತಾನೆ ಇರ್ತಾರೆ, ಮೋಸ ಹೋಗ್ತಾನೆ ಇರ್ತಾರೆ. ಒಂದು ಕಡೆ ಡೆವಲಪ್ ಆಗಬೇಕು, ನಾನು ಇದ್ರ ಬಗ್ಗೆ ಮಾತಾಡ್ತಿಲ್ಲ, ನಾನು ಇದ್ರ ಬಗ್ಗೆ ಆಕ್ಷೇಪಣೆ ಇಲ್ಲ ಸರ್. ಈಗ ಡೆವಲಪ್ ಆಗಬೇಕು, ಬೆಂಗಳೂರು ಬೆಳಿಬೇಕು, ಮತ್ತು ರೋಡ್ ಬರಬೇಕು.
ಆಗಲೇಬೇಕು.
ಈ ರೋಡ್ ಬರೋದ್ರಿಂದ ಸಾವಿರ ಜನಕ್ಕೆ ಅನುಕೂಲನೂ ಇದೆ. ಬಟ್ ಈ ಅನುಕೂಲದ ಜೊತೆಗೆ ಅನಾನುಕೂಲ ಇದೆಯಲ್ಲ, ಸೊ ಈ ಅನಾನುಕೂಲಕ್ಕೆ ದಾರಿ ಮಾಡಿಕೊಟ್ರಲ್ಲ, ಸೊ ಅಂಥ ಅಧಿಕಾರಿಗಳ ಬಗ್ಗೆ ಅಷ್ಟೇ ನನಗೆ ಕೋಪ ಬಂದಿದ್ದು. ಹಂಗಾಗಿ ಸ್ವಲ್ಪ ನಾನು ಉದ್ವೇಗದಲ್ಲಿ ಸ್ವಲ್ಪ ಮಾತಾಡಿದೆ. ತುಂಬ thanks sir.
ನೋಡಿ, ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ, ನಮ್ಮದು ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಕರಿತೀವಿ. ಯಾವುದೇ ಒಬ್ಬ ವ್ಯಕ್ತಿಯನ್ನು ನಾವು ಪ್ರಶ್ನೆ ಮಾಡೋದಕ್ಕೆ ಸಂವಿಧಾನ ನಮಗೆ ಕಾನೂನುಬದ್ಧವಾದ ಹಕ್ಕು ಕೊಟ್ಟಿದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಅವರು ಮಾಡಿರೋ ತಪ್ಪು ಅಂದರೆ ಪ್ರತಿಯೊಬ್ಬ ಸಾರ್ವಜನಿಕನೂ ಸಹ ಎದ್ದು ಟೇಬಲ್ನ ಗುದ್ದಿ ಪ್ರಶ್ನೆನ ಮಾಡುವಂಥ ಅಧಿಕಾರ ನಮಗಿದೆ. ನೀವು ನಿಮ್ಮ ಪತ್ರಕರ್ತರ ಧರ್ಮ ನೀವು ಮಾಡ್ತೀರಾ. ಅದರಲ್ಲೂ ನಿಮಗೇನಾಗುತ್ತೆ, ಈಗ ಹತ್ತಾರು ಜನ ನೀವು ಕಂಪ್ಲೇಂಟ್ ಮಾಡ್ತಾರೆ, ನೋಡಿ ಸರ್ ಈ ಥರ ನಮಗೆ ಸೈಟ್ ಹೋಗಿದೆ, ಇದಾಗಿದೆ ಅದಾಗಿದೆ ಅಂದಾಗ ಯಾವ ಅಧಿಕಾರಿಗಳಿಗೂ ಏನು ಮುಲಾಜಿಲ್ಲ ರೀ. ಯಾವನ್ರಿ ಅವ್ನು ಸಬ್ ರಿಜಿಸ್ಟ್ರು, ಅವನಿಗೆ ನಾನು ಎದುರುಗಡೆ ಸಿಕ್ಕಿದ್ರೆ ಬೂಟಲ್ಲಿ ಹೊಡೆದ್ಬಿಡ್ತೀನಿ ಅವನಿಗೆ.
ಹೌದು,
ಇವ್ರಿಗೆ ಮಾನ ಮರ್ಯಾದೆ ಇರಲ್ವೇನ್ರಿ? ಮಾನ ಮರ್ಯಾದೆ ಇರೋನು ಯಾರು ಲ್ಯಾಂಡ್ ಅಕ್ವಿಸಿಷನ್ ಟ್ರಿಬ್ಯುನಲಿಂದ ಅಲಾಟ್ಮೆಂಟ್ ಆದಂಥ ಜಾಗವನ್ನು ಇವರು ರಿಜಿಸ್ಟರ್ ಮಾಡ್ಕೊಡ್ತಾರೆ ಅಂದರೆ ಇವನಿಗೇನು ಮಾನ ಮರ್ಯಾದೆ ಇರಲ್ವ? ಹಾಗಾದರೆ ಲಂಚ ಇಸ್ಕೊಂಡು ಒಂದು ರಿಜಿಸ್ಟ್ರಿಗೆ ಇವತ್ತು 30,000 40,000 ಫಿಕ್ಸ್ ಮಾಡ್ಕೊಂಡಿದ್ದಾರೆ.
ನಾನು ಹೇಳಿದ್ನಲ್ಲ ಸರ್, ಹೊಟ್ಟೆಗೆ ಅನ್ನ ತಿಂತಾರೆ, ಏನು ತಿಂತಾರೆ? ಹೌದು ಹೌದು ಹೌದು,
ಒಂದು ಖಾತೆಗಳನ್ನು ಮಾಡೋದಕ್ಕೆ 60,000 80,000 ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಯಾರಪ್ಪನ ಮನೆ ಹೇಗಾನು ಹಾಳಾಗಲಿ, ಪಾಪ ಒಬ್ಬ ಬಡವ ಒಂದು 6 ಲಕ್ಷ 7 ಲಕ್ಷ ಕೊಟ್ಟು ಒಂದು ಸೈಟನ್ನು ತೊಗೋತೀನಿ ಅಂದರೆ ಖಾತೆಯನ್ನು ಮಾಡೋದಕ್ಕೆ 50,000 ದುಡ್ಡು ಇಸ್ಕೋತಾರೆ. ಯಾರು ಇವ್ರಿಗೆ ಅಧಿಕಾರ ಕೊಟ್ಟಿರೋದಂಗಂತ? ಬಡ ಜನರು ನಮ್ಮಲ್ಲಿ ಸೈಟ್ ತೊಗೊಳಂಗಿಲ್ಲ, ಮನೆ ಕಟ್ಕೊಳ್ಳೋಂಗಿಲ್ಲ. ಈ ಥರ ಬೇಜವಾಬ್ದಾರಿ ರಿಜಿಸ್ಟರ್ಗಳನ್ನ ಮಾಡ್ಕೊಡ್ತಾರೆ. ಅವ್ರ ಮನೆ ಹಾಳಾಯಿತು, ನೀವು ಇವ್ರು ಮಾತ್ರ ಬರೋದ 1 ಲಕ್ಷ ಸಂಬಳ ಬರ್ತದೆ, 80,000ದಿಂದ 1 ಲಕ್ಷ ಸಂಬಳ ಅಂದ್ಕೊಳ್ಳಿ, 5-5 ಕೋಟಿ 6-6 ಕೋಟಿ ಕೊಟ್ಟು ಬಿಲ್ಡಿಂಗ್ ಕಟ್ಟಿರ್ತಾರೆ ಅವರು ಸಬ್ ರಿಜಿಸ್ಟರ್ಗಳು.
ಅದು ಕರೆಕ್ಟಾಗಿರೋ ಜಾಗದಲ್ಲಿ ಕಟ್ತಾರೆ, ಕರೆಕ್ಟಾಗಿರೋ ಜಾಗದಲ್ಲಿ ಕಟ್ತಾರೆ ಅವರು.
ಎಲ್ಲಿಂದ ಬರುತ್ತೆ? ಎಲ್ಲ ಪ್ರೈಮ್ ಪ್ರಾಪರ್ಟೀಸೇ ತೊಗೊಳೋದವ್ರು, ಎಲ್ಲ ಕಾರ್ನರ್ ಪ್ರಾಪರ್ಟೀಸು.
ಹೌದು
ಒಳ್ಳೆ ನಮ್ಮಲ್ಲಿ ಎಲ್ಲೆಲ್ಲಿ ಒಳ್ಳೆ ಒಂದು 10,000 ಸ್ಕ್ವೇರ್ ಫೀಟ್ ಹೋಗುವಂಥ ಲೇಔಟಲ್ಲಿ ಜಾಗ ತೊಗೊಂಡಿರ್ತಾರೆ. ಜಾಗ ಎಲ್ಲಿಂದ ಬಂತು ಅವ್ರಿಗೆ? ಎಲ್ಲ ಹೆಂಡತಿ ಮಕ್ಕಳ ರಿಜಿಸ್ಟರ್ ಮಾಡಿಸ್ಬಿಡೋದು, ಬೇನಾಮಿ ಟ್ರಾನ್ಸಾಕ್ಷನ್ ಮಾಡಿಸ್ಬಿಡೋದು, ಒಳ್ಳೆ ಇನೋವಾ ಫಾರ್ಚುನರಲ್ಲೇ ಓಡಾಡೋದು ಎಲ್ಲ ಹೆಸರುಗಳು.
ಹೌದು.
ಬರೋದು 1 ಲಕ್ಷ ಸ್ಯಾಲ್ರಿ, ಎಲ್ಲಿಂದ ಬಂದ್ಬಿಡ್ತು ಅವ್ರಿಗೆ ದುಡ್ಡುಗಳು? ಇದಕ್ಕೆ ನಾವು ಹೇಳೋದು, ಸಾರ್ವಜನಿಕರು ನಿಮ್ಮ ಹಕ್ಕುಗಳನ್ನು ತಿಳ್ಕೊಳ್ಬೇಕಾಗ್ತದೆ. ಕಾನೂನುಬದ್ಧವಾಗಿ ನೀವು ಮಾಹಿತಿಯನ್ನು ತೊಗೊಂಡು ಅಂಥವ್ರ ಮೇಲೆ ಎಲ್ಲ ಕೇಸನ್ನು ರಿಜಿಸ್ಟರ್ ಮಾಡಿ ಒದ್ದು ಒಳಗಾಕ್ಸಿ ಅವ್ರನ್ನ. ಯಾರು ನೋವೆಲ್ಲ ಅನುಭವಿಸಿರ್ತಾರಲ್ಲ, ಇವತ್ತೇನು ಸಮಸ್ಯೆ ಆಗಿದೆಯಲ್ಲ, ನೀವೆಲ್ಲರೂ ಸಹ ಮಾನ್ಯ ನ್ಯಾಯಾಲಯದಲ್ಲಿ ದಾವೆ ಹೂಡಿ ನಿಮ್ಗೇನು ಅನ್ಯಾಯ ಆಗಿದೆ ಅದಕ್ಕೆ ತಕ್ಕದಾದಂಥ ಪರಿಹಾರ ಪಡ್ಕೊಳ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಓಕೆ ಸರ್, ತುಂಬ thanks. ಧನ್ಯವಾದಗಳು ವೀಕ್ಷಕರೇ. ಈಗ ಆದಷ್ಟು ಏನು ತಿಳುವಳಿಕೆ ಈ ವಿಡಿಯೋದಲ್ಲಿ ಸಿಕ್ತೋ ಅದನ್ನು ಇನ್ನೊಂದಿಷ್ಟು ಜನಕ್ಕೆ ಶೇರ್ ಮಾಡಿ, ಅದ್ರ ಜೊತೆಗೆ ಈ ಮಾಹಿತಿ ಎಲ್ಲರಿಗೂ ಹಂಚ್ಕೊಳ್ಳಿ, ಯಾಕೆಂದರೆ ಎಷ್ಟೋ ನೊಂದವರಿಗೆ ದಾರಿದೀಪ ಆಗುತ್ತೆ ಈ ವಿಡಿಯೋ. ಧನ್ಯವಾದಗಳು ಸರ್.